ನಮಸ್ಕಾರ.
ನಮಸ್ಕಾರ. ಇವತ್ತು ನಾವು ಎರಡು ಪುಸ್ತಕಗಳ ಬಗ್ಗೆ ಚರ್ಚೆ ಮಾಡ್ತಾ ಇದ್ದೀವಿ. How does faith work ಅನ್ನೋ ಪುಸ್ತಕನ ನಾನು ಇಂಗ್ಲೀಷಲ್ಲಿ ಬರೆದಿದ್ದೀನಿ. ಅದು ಮೊನ್ನೆ ಲೋಕಾರ್ಪಣೆ ಆಗಿದೆ. ಅದನ್ನೇ ಕನ್ನಡದಲ್ಲಿ ನಂಬಿಕೆಗಳು ಹೇಗೆ ಕೆಲಸ ಮಾಡುತ್ತೆ ಅಂತ ಅನುವಾದ ಮಾಡಿದ್ದಾರೆ ನನ್ನ ತಂದೆಯವರು. ಈ ಎರಡು ಪುಸ್ತಕಗಳು ಮೊನ್ನೆ ಪ್ರೆಸ್ ಕ್ಲಬ್ಬಲ್ಲಿ ಲೋಕಾರ್ಪಣೆ ಮಾಡಿದ್ದೀವಿ. ಈ ಪುಸ್ತಕದಲ್ಲಿನ ಸಾರಾಂಶ ಏನಪ್ಪಾ ಅಂದರೆ, ನಂಬಿಕೆಗಳು ಹೆಂಗೆ ಕೆಲಸ ಮಾಡುತ್ತೆ. ಈಗ ನಂಬಿಕೆಗಳು ಕೆಲಸ ಮಾಡುತ್ತೆ ಅಂತ ಎಲ್ಲರಿಗೂ ಗೊತ್ತು. ಯಾವ ರೀತಿ ಇದು ಕೆಲಸ ಮಾಡುತ್ತೆ ಅಂತ ಪುಸ್ತಕದಲ್ಲಿ ಒಂದೊಂದೇ ಚಾಪ್ಟರಲ್ಲಿ ಬರ್ತಾ ಹೋಗುತ್ತೆ. ಉದಾಹರಣೆ ಕೊಡೋದಾದರೆ, ಒಂದು ಗುಂಡಿ ಇರುತ್ತೆ. ಒಬ್ಬ ಅದನ್ನು ಕ್ರಾಸ್ ಮಾಡಿ ಆ ಕಡೆ ಹೋಗಬೇಕು, ಜಂಪ್ ಮಾಡ್ಬೇಕಂದಾಗ ಅವನೊಂದು ನಂಬಿಕೆ ಗಟ್ಟಿಯಾಗಿ ಇಟ್ಕೊಂಡ ಅಂತ ಅನ್ಕೊಳ್ಳೋಣ. ಎಸ್, ನಾನು ಇದನ್ನು ಜಂಪ್ ಮಾಡಿ ಹೋಗ್ತೀನಿ ಆ ಕಡೆ ಅಂತ ಅವನು ಚೆನ್ನಾಗೇ ಜಂಪ್ ಮಾಡಿ ಹೋಗ್ತಾನೆ. ಆದರೆ ಅವನಿಗೆ ಡೌಟ್ ಬಂತು ಅಂತ ಅನ್ಕೊಳ್ಳೋಣ. ಅಲ್ಲ, ಇದು ಆಳ ತುಂಬ ಜಾಸ್ತಿ ಇದೆ, ಏನೋ ಒಂದು ಸ್ವಲ್ಪ ಮುಳ್ಳಿದೆ, ಅಯ್ಯೋ ಏನೋ ತಾಗಿದ್ರೆ ಏನಪ್ಪ ಮಾಡೋದು, ಬಿದ್ದರೆ ಏನಪ್ಪ ಅಯ್ಯೋ ಅಂತ ಅವನಿಗೆ ಬಂದರೆ ಅವನು ಎಡವಿ ಬೀಳೋ ಚಾನ್ಸಸ್ಸೇ ಜಾಸ್ತಿ ಇರುತ್ತೆ, ಅಥವಾ ಅವನ ಒಂದು ಸ್ಥೈರ್ಯ ಅಂತ ನಂಬಿಕೆ ಅನ್ನೋದು ಕಮ್ಮಿ ಆಗುತ್ತೆ. ಸೊ ನಂಬಿಕೆ ಅನ್ನೋ ಒಂದು ವಿಷಯ ಬಂದಾಗ ಒಬ್ಬ ಮನುಷ್ಯ ಗಟ್ಟಿ ಆಗ್ತಾನೆ, ಅವ್ನ will power ಜಾಸ್ತಿ ಆಗುತ್ತೆ, ಅವ್ನ ಕಾನ್ಫಿಡೆನ್ಸ್ ಹೆಚ್ಚಾಗುತ್ತೆ. ಎಸ್ ಅಂತ ಅವ್ನು ಛಲ ಇಟ್ಕೊಂಡು ಅವ್ನು ಹೋಗ್ತಾನೆ ಮುಂದೆ. ಛಲ ಇರಬೇಕು ಶರಣರಿಗೆ ಅಂತ ಬಸವಣ್ಣ ಅವ್ರು ಹೇಳ್ದಂಗೆ ಆ ಛಲ ಅನ್ನೋದು ಬಂದ್ಬಿಡುತ್ತೆ ಸೈಕಾಲಜಿಕಲಿ ಒಂದು ನಂಬಿಕೆ ಗಟ್ಟಿಯಾಗಿದ್ದಾಗ. ಅದೇ ರೀತಿ ಇವಾಗ ಯಾವುದೋ ಒಂದು ಡಾಕ್ಟ್ರ್ ಹತ್ರ ನಾವು ಹೋಗ್ಬೇಕಂದಾಗ ನಮಗೆ ನಂಬಿಕೆ ಇರುವಂಥ ಡಾಕ್ಟ್ರ್ ಹತ್ರ ನಾವು ಹೋದಾಗ, ಇವ್ರ ಹತ್ರ ಹೋದರೆ ನಮಗೆ ಗುಣ ಆಗುತ್ತೆ ಅಂತ ನಮ್ಗೆ ಅಂತ ನಾವು ನಂಬ್ದವ್ರ ಹತ್ರ ನಾವು ಹೋದಾಗ ಅದು ನಮಗೆ ಗುಣ ಆಗುತ್ತೆ. ಅದೇ ಇನ್ನೊಂದು ಡಾಕ್ಟ್ರ್ ಅದೇ ಮೆಡಿಸನ್ ಕೊಡ್ಬೋದು, ಆದರೂ ನಿಮ್ಮ ನಂಬಿಕೆ ಎಲ್ಲಿದೆಯೋ ಅಲ್ಲಿ ನಿಮಗೆ ರಿಸಲ್ಟ್ ಜಾಸ್ತಿ ಬೇಗ ಸಿಗ್ತಾ ಹೋಗುತ್ತೆ. ಸೊ ಈ ರೀತಿ ನಂಬಿಕೆಗಳು ಹಲವಾರು ಪಾತ್ರಗಳನ್ನ ವಹಿಸುತ್ತೆ ನಮ್ಮ ಲೈಫಲ್ಲಿ.
ನಂಬಿಕೆ ವಿಷಯ ಬಂದಾಗ ನಮ್ಮ ಈ ಜಗತ್ತಿನಲ್ಲಿ ಮನುಷ್ಯ ಅಂತ ಯಾವಾಗ ಹುಟ್ಟಿದ್ನೋ ಆ ಕಾಲದಿಂದಲೇ, ಒಂದು ಶಿಲಾಯುಗ ಅದಕ್ಕಿಂತ ಹಿಂದಿನ ದಿನದಿಂದ ಲೆಕ್ಕ ತಗೊಂಡ್ರು ಕೂಡ, ಯಾವಾಗ ಮನುಷ್ಯ ಅನ್ನೋ ಜೀವಿ ಬಂದ ಅಂದರೆ ಎಲ್ಲ ಪ್ರಾಣಿಗಳಿಗಿಂತ ಹೆಚ್ಚಿನ ಬುದ್ಧಿ ಇರುವವನು, ವಿವೇಕ ವಿವೇಚನೆ ಇರುವವನು. ಈಗ ನೋಡಿ, ಉದಾಹರಣೆಗೆ ಈ ಜಗತ್ತಲ್ಲಿ ಕಲ್ಲು, ಮಣ್ಣು, ಬಂಡೆ, ಮರ, ಗಿಡ ಬಿಟ್ಟರೆ ಇನ್ನೆಲ್ಲ ಮನುಷ್ಯ ಮಾಡಿರೋದೆ. ನೀವೇನೇನೋ ನೋಡಿ, ಏನೋ ಒಂದು 15,28,48,852 ಇಂಟು ಇನ್ನೊಂದು ದೊಡ್ಡ ನಂಬರ್ ಹಾಕಿದ್ರೆ ಒಂದು ಸೆಕೆಂಡಲ್ಲಿ ಉತ್ತರ ಬರುತ್ತೆ ಒಂದು ಕ್ಯಾಲ್ಕುಲೇಟ್ರಲ್ಲಿ. ಅದನ್ನು ಮಾಡಿದ ಮನುಷ್ಯ. ಈ ರೀತಿ ಮನುಷ್ಯನ ಕೈಲಿ ಅಸಾಧ್ಯವಾದ್ದೇನಿಲ್ಲ. ಆದರೆ ಈ ದೇವರ ನಂಬಿಕೆ ಅವನಿಗೆ ಭಾಳ ಹಿಂದೆಯೇ ಶುರುವಾಗುತ್ತೆ. ದೇವರ ಭಯವೇ ಜ್ಞಾನದ ಮೂಲ ಅಂತಾರೆ. ಏನಾಯಿತು, ಭಯದಿಂದ ಶುರುವಾಯಿತು ಈ ನಂಬಿಕೆ ಅನ್ನೋದು. ಏನಪ್ಪ ಅಂದರೆ ಪ್ರಕೃತಿಯ ವಿಕೋಪ, ಎಲ್ಲೋ ಇದಕ್ಕಿದ್ದಂಗೆ ಸುನಾಮಿ, ಇದಕ್ಕಿದ್ದಂಗೆ ಚಂಡಮಾರುತ, ಏನಂತಾರೆ ಇಡೀ ಕಾಡನ್ನು ದಹಿಸುವಂಥ ಬೆಂಕಿ, ಏನಪ್ಪ ಇದು, ನಾನೇನು ತಪ್ಪು ಮಾಡಿದ್ದೀನಿ, ನನಗೆ ಯಾಕೆ ಈ ಶಿಕ್ಷೆ ಅಂತೇಳಿ ಅದ್ರಲ್ಲಿ ಎಷ್ಟೋ ಜನ ಸತ್ತೋಗ್ತಾರೆ. ಅವಾಗ ಮೊದಲು ಶರಣಾಗ್ಬಿಟ್ಟ, ಅಯ್ಯೋ ನಂದೇನಾದ್ರು ತಪ್ಪಾಗಿದ್ರೆ ಕ್ಷಮಿಸ್ಬಿಡಪ್ಪ, ಯಾವುದೋ ಶಕ್ತಿ ಇದೆ ನನಗೆ ಕಾಣದಿರೋದು, ನಮ್ಮ ಇಡೀ ಕುಟುಂಬ ನಾಶ ಮಾಡ್ತು. ಈ ಭಯದಿಂದ ಅವನು ಸರೆಂಡರ್ ಆಗೋದು ಕಲ್ತ್ಕೊಂಡ. ಆ ಸರೆಂಡರ್ ಜೊತೆಗೆ ಅದ್ರ ಜೊತೆ ಒಂದು ನಂಬಿಕೆಯನ್ನು ಬೆಳೆಸ್ಕೊಂಡ. ಈ ರೀತಿ ಬೆಳೆದ ನಂಬಿಕೆ ಬೃಹತ್ತಾಗಿ ಬೆಳೀತು. ಮೊದಲೆಲ್ಲ ಪ್ರಕೃತಿ ಶಕ್ತಿಗಳನ್ನೇ ವೇದ ಕಾಲದಲ್ಲಿ ಪೂಜಿಸ್ತಾ ಇದ್ರು.
ಅಗ್ನಿ, ವಾಯು, ವರುಣ ಇವರಿಗೆಲ್ಲ ದೇವತೆಯಾಗಿ ಒಬ್ಬ ಇಂದ್ರ, ಈ ರೀತಿ ಎಲ್ಲ ಬಂತು. ಇದಾದಮೇಲೆ ತ್ರಿಮೂರ್ತಿಗಳು, ಅದರಲ್ಲೂ ವಿಶೇಷವಾಗಿ ವಿಷ್ಣು, ಶಿವ ಇವರು ಪ್ರಧಾನ ಪಾತ್ರವನ್ನು ತಗೋತಾರೆ. ಬಹಳಷ್ಟು ದೇವಸ್ಥಾನಗಳು ವಿಷ್ಣುವಿನ ಅವತಾರಗಳು ಅಥವಾ ಶಿವನ ಕುರಿತಾದ್ದೇ ಆಗಿದೆ ಇಡೀ ನಮ್ಮ ಭಾರತದಲ್ಲಿ, ಇಡೀ ಪ್ರಪಂಚದಲ್ಲಿ ಅಂತ ಹೇಳ್ಬೋದು. ಇಲ್ಲಿ ಏನಾಗುತ್ತೆ, ದೇವರ ಮೇಲೆ ನಂಬಿಕೆ ಅಂತ ಬಂದಾಗ ಒಂದು ವಿಶೇಷ ಏನಪ್ಪ ಅಂದರೆ, ಬೇರೆ ನಂಬಿಕೆಗಳು ನಮ್ಗೆ ಡೌಟ್ ಇರ್ಬೋದು, ಬಟ್ ಆದರೆ ದೇವ್ರನ್ನ ನಾವೇನು ಅನ್ಕೋತೀವಿ, ಇವನು ಸರ್ವಶಕ್ತ, ಇವನು ಸರ್ವಾಂತರ್ಯಾಮಿ, ಇವನು ಸುಪ್ರೀಂ ಪವರ್, ಅಂದರೆ ದೊಡ್ಡ ಶಕ್ತಿ ಏನಪ್ಪ ಇದರಲ್ಲಿ ಅಂದರೆ ನಮ್ಮದೆಲ್ಲ ಏನೂ ಇಲ್ಲ, ಅವನು ಅತ್ಯಂತ ಶಕ್ತಿ ಉಳ್ಳವನು ಅಂತ ಬಂದಿದ್ದರಿಂದ ಏನಾಯಿತು, ಈ ನಂಬಿಕೆ ನಮಗೆ ಸಕಾರಾತ್ಮಕವಾಗಿ ಪಾಸಿಟಿವ್ ಆಗಿ ತುಂಬ ದೊಡ್ಡ ಶಕ್ತಿಯನ್ನು ಕೊಡ್ತಾ ಬಂತು. ಯಾವುದೇ ದೇವರಲ್ಲಿ, ಇದರಲ್ಲಿ ಈ ದೇವರು ದೊಡ್ಡವರು, ಆ ದೇವರು ಚಿಕ್ಕವರು, ಈ ಜಗಳಗಳು ಎಲ್ಲ ಆಗಿದೆ, ಅದೆಲ್ಲ ಬಿಟ್ಬಿಡಿ. ದೇವರು ಅಂದರೆ ಶಕ್ತಿ, ಒಂದು ದೊಡ್ಡ ಶಕ್ತಿ. ಅದನ್ನು ಮಾರಮ್ಮನಾಗಾದ್ರೂ ನೋಡೋಣ, ಇಲ್ಲ ತಿರುಪತಿ ವೆಂಕಟರಮಣನಾಗಿ ನೋಡೋಣ, ಅಥವಾ ಉಡುಪಿಯ ಶ್ರೀಕೃಷ್ಣನಾಗಿ ನೋಡೋಣ, ಎಲ್ಲ ಒಂದೇ, ಶಿವನಾಗಿ ನೋಡೋಣ. ಅದಕ್ಕೆ ನೋಡಿ ನಮ್ಮಲ್ಲೆಲ್ಲ ಭಾಳ ಚಂದವಾಗಿ ಹೇಳಿದ್ದಾರೆ, ಅವರವರ ಭಾವಕ್ಕೆ ಅವರವರ ಭಕುತಿಗೆ ಅವರವರ ತೆರನಾಗಿ ಇರುತಿಹನು ಶಿವಯೋಗಿ. ಇದನ್ನು ಶರಣರ ಬಾಯಲ್ಲಿ ಕೇಳ್ತೀವಿ ನಾವು. ಅದೇ ರೀತಿ ವೈಕುಂಠ, ವಿಷ್ಣುವಿನ ವಿಷಯ ಬಂದಾಗ ಅದು ಹೇಳ್ತಾರೆ,
ವೈಕುಂಠ ಎಲ್ಲಿಗೆ ಹೋಗುತ್ತೆ?
ವೈಕುಂಠ ಎಲ್ಲಿದೆ ಅಲ್ಲ, ಸರ್ವದೇವ ನಮಸ್ಕಾರ ಕೇಶವಂ ಪ್ರತಿಗಚ್ಚತಿ ಅಂತ. ಅಂದರೆ ನೀವು ಯಾವ ದೇವ್ರಿಗೆ ನಮಸ್ಕಾರ ಮಾಡೋದು ಅದು ಕೇಶವನಿಗೆ ಹೋಗುತ್ತೆ, ಅಂದರೆ ಒಂದು ಸುಪ್ರೀಂ ಪವರ್ಗೆ ಹೋಗುತ್ತೆ ಅನ್ನೋ ಒಂದು ವಿಷಯ ಬರುತ್ತೆ ಎಲ್ಲ ಕಡೆ. ಸೊ ಇಲ್ಲಿ ನಾವು ಈ ಒಂದು ಶಕ್ತಿನ ಉಪಯೋಗಿಸೋದು ಹೇಗೆ? ಈಗ ದೇವರಿಗೆ ನಾನಾ ರೀತಿಯ ಆಚರಣೆಗಳು ಬಂದಿದ್ದಾವೆ, ಪೂಜೆ ಮಾಡಬೇಕು, ಹೀಗೆ ಪ್ರಾರ್ಥನೆ ಮಾಡಬೇಕು, ಈ ಥರ ವ್ರತ ಮಾಡಬೇಕು, ಎಲ್ಲ ಬಂದಿದೆ. ಆದರೆ ಅದಕ್ಕಿಂತ ಹೆಚ್ಚಾಗಿ ಮುಖ್ಯವಾಗಿ ನಾವು ತಿಳ್ಕೊಬೇಕಾಗಿರೋದು, ಈ ಆಚರಣೆಗಳೆಲ್ಲ ಇರಲಿ, ಅದರಲ್ಲಿ ನಿಮ್ಮ ನಂಬಿಕೆ ಇದ್ದರೆ ನೀವು ಮಾಡಿ, ಅದಕ್ಕಿಂತ ಹೆಚ್ಚಾಗಿ ಪ್ರೀತಿಸಿ. ದೇವ್ರನ್ನ ಎಷ್ಟು ಪ್ರೀತಿಸ್ತೀವಿ ನಾವು? ಪ್ರೀತಿಸ್ತಿದ್ದೀವಾ ಅಥವಾ ಸೇಫ್ಟಿಗೆ ಇಟ್ಕೊಂಡಿದ್ದೀವಾ? ನನಗೇನಾರು ಆದರೆ ಅಂತ ಭಯಕ್ಕೆ ಇಟ್ಕೊಂಡಿದ್ದೀವಾ? ಭಯ ಬಿಟ್ಬಿಡಿ. ದೇವ್ರ ಶಾಪ ಆಗ್ತಾನೇನೋ, ಹಿಂಗೆ ಮಾಡಿದ್ರೆ ತಪ್ಪು ತಿಳ್ಕೊತಾನೇನೋ, ಬಿಟ್ಬಿಡಿ. ನಾನು ಪ್ರೀತಿಸ್ತೀನಿ, ನಾನು ಅವನಿಗೆ ಸರೆಂಡರ್ ಆಗ್ತೀನಿ, ಶರಣಾಗತನಾಗ್ಬಿಡ್ತೀನಿ, ನನಗಿನ್ನೇನು ಬೇಡ ಅಂದಾಗಲೇ ನಿಮಗೆ ದೇವರ ಶಕ್ತಿಯ ಪರಿಚಯ ಆಗುತ್ತೆ. ದೇವರ ಗ್ರೇಸ್ ಅಂತ ಹೇಳ್ತೀವಿ, ಅದು ನಮ್ಮದಾಗುತ್ತೆ. ಯಾರು ದೊಡ್ಡ ದೊಡ್ಡದ ಸಂತರು ಅಥವಾ ಸನ್ಯಾಸಿಗಳು ನೋಡಿದ್ದಕ್ಕಿಂತ ಬೇಗ ಹಾಗೂ ತುಂಬ ಆಪ್ತವಾಗಿ ನೋಡಿದವರು ಇದೇನೂ ಗೊತ್ತಿಲ್ಲದಿರೋರು. ಒಬ್ಬ ಬೇಡರ ಕಣ್ಣಪ್ಪಂಗೆ ಒಲಿತಾನೆ ಶಿವ, ಅದೇ ರೀತಿ ಒಬ್ಬ ಕುಂಬಾರನ ಒಲಿತಾನೆ, ಏನೂ ಗೊತ್ತಿಲ್ಲದಿರೋ 6 ವರ್ಷದ ಪ್ರಹ್ಲಾದನ ಒಲಿತಾನೆ ಶಿವ, ಅಯ್ಯೋ ವಿಷ್ಣು. ಇದೆಲ್ಲ ನೋಡಿ, ಇದೆಲ್ಲ ಯೋಚನೆ ಮಾಡೋಕ್ಕಾಗತ್ತೆ. ಆಚರಣೆಗಳೆಲ್ಲ ಇರಲಿ, ನಿಮಗೆ ಬೇಕಾದ್ರೆ ಇಟ್ಕೊಳ್ಳಿ, ಆದರೆ ಮುಂಚೆ ಬದುಕಿನ ಮೊದಲು ಭಕ್ತಿಯಿಂದ ಪ್ರೀತಿಯಿಂದ ಶರಣಾಗಿ, ನನಗೆ ನೀನು ಬೇಕಪ್ಪ, ನೀನು ನನ್ನ ಜೊತೆ ಇರಬೇಕಪ್ಪ, ನನ್ನ ಎದೆಲೇ ಇರಪ್ಪ ಅಂತ. ಹನುಮಂತ ನೋಡಿ ಬಗು ತೋರಿಸ್ತಾನೆ ರಾಮನ್ನ, ಇಲ್ಲಿ ಇದೆಯಾ ನೀನು ಅಂತ. ನೋಡಿ, ಯುದ್ಧ ಯಾರ ಜೊತೆ ಮಾಡೋದು ರಾಮ? ಈ ರೀತಿ ಬಗು ತೋರಿಸ್ಬಿಟ್ರೆ ಅವನ ಜೊತೆನೇ ಯುದ್ಧ ಮಾಡ್ದಂಗೆ. ಅಷ್ಟ್ರ ಮಟ್ಟಿಗೆ ದೇವ್ರನ್ನ ಒಳಗೆ ಇಟ್ಕೋಬೇಕು. ಈ ಒಂದು ನಂಬಿಕೆ, ಆಮೇಲೆ ಈ ಒಂದು ಭಕ್ತಿ ಪ್ರೀತಿ ದೇವರ ಮೇಲೆ, ಇದು ದೊಡ್ಡ ದೊಡ್ಡ ಪವಾಡ ಸದೃಶ ಕೆಲಸಗಳನ್ನ ಮಾಡಿದೆ.
ಈಗ ನನ್ನ ತಂದೆಯವರು ಹೇಳ್ದಂಗೆ ದೇವ್ರ ಬಗ್ಗೆ ಪ್ರೀತಿ ಅಥವಾ ಒಂದು ಭಾವ ಅನ್ನೋದಕ್ಕೆ ಒಂದು ದೊಡ್ಡ ಪೊಸಿಷನನ್ನು ಕೊಡ್ತಾರೆ. ಯಾವುದೇ ನಮ್ಮ ರಿಲಿಜಿಯಸ್ ಟೆಕ್ಸ್ಟಲ್ಲಿ ನೀವು ನೋಡ್ಬೋದು, ಫೇತ್ ಅಥವಾ ನಂಬಿಕೆ ಅಥವಾ ಫೀಲಿಂಗ್ಗೆ ದೊಡ್ಡ ಒಂದು ಪೊಸಿಷನ್ನ ಕೊಡ್ತಾರೆ. More than any religious rituals ಇರ್ಬೋದು, ಅದಿರ್ಬೋದು, ಇದಿರ್ಬೋದು, ಅದು ಆಮೇಲೆ ಬರುವಂಥ ವಿಷಯ. ಬಟ್ ಮೊದಲು ಬರುವಂಥದ್ದು ಒಂದು ನಂಬಿಕೆ. ಆ್ಯಂಡ್ ನಮ್ಮ ತಂದೆಯವ್ರು ಇನ್ನೊಂದು ಪಾಯಿಂಟ್ ಹೇಳಿದ್ರು, ಆ ಭಯ ಪಡೋ ಬದಲು ದೇವರನ್ನ ಪ್ರೀತಿಸಿ. See, God loving, God fearing ಎರಡು ಕಾನ್ಸೆಪ್ಟ್ ಬರುತ್ತೆ. ಸೊ ಗಾಡ್ ಫಿಯರಿಂಗ್ ಅಂದಾಗ ಅಲ್ಲಿ ಈವನ್ ದೋ ಈಗ ಮೊದಲು ಅವನು ನೇಚರ್ಗೆ ಹೆದರ್ಕೊಡ್ತಿದ್ದ, ಆಮೇಲೆ ಅದನ್ನು ಪೂಜೆ ಮಾಡೋಕ್ಕೆ ಶುರು ಮಾಡ್ದ, ಆಮೇಲೆ ಇದೇ ರೀತಿ ಹಲವಾರು ಕಾನ್ಸೆಪ್ಟ್ಗಳು ಬರ್ತಾ ಹೋಗುತ್ತೆ. ಪಾಪ ಪುಣ್ಯ ಕಾನ್ಸೆಪ್ಟ್, ಬೇರೆ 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 ಕಾನ್ಸೆಪ್ಟ್ಸ್ ಬರ್ತಾ ಹೋಗುತ್ತೆ. ಈವನ್ ದೋ ಇದೊಂದು ಸಿವಿಲೈಸ್ಡ್ ಸೊಸೈಟಿನ ನಾವು ಬಿಲ್ಡ್ ಮಾಡಬೇಕಂತ ಇಂಟೆನ್ಷನ್ ಗುಡ್ ಇದ್ರೂ ಅದು ಒಂದು ನೆಗೆಟಿವ್ ಇಂಪ್ಯಾಕ್ಟ್ ಮನಸ್ಸಲ್ಲಿ, ಮನುಷ್ಯನ ಮನಸ್ಸಲ್ಲಿ ಕ್ರಿಯೇಟ್ ಮಾಡೋ ಒಂದು ಸಾಧ್ಯತೆ ಹೆಚ್ಚಾಗಿರುತ್ತೆ. ಸೊ ಅದರ ಬದಲು ನಾವು ಪಾಸಿಟಿವ್ ತೊಗೊಳ್ಳೋಣ, ನಮಗೆ ಬೇಕಾಗಿರೋದು ನಾವು ತೊಗೊಳ್ಳೋಣ. ಅಪ್ಪ ದೇವ್ರೆ ನೀನೇ ಎಲ್ಲಪ್ಪ, ನೀನು ಚೆನ್ನಾಗಿ ಮಾಡೋಣ, ನೀನೇ ಕಾಪಾಡಬೇಕು ಅಂದಾಗ ಕಾಪಾಡ್ತಾನೆ ದೇವರು. ಈ ದೇವರ ನಂಬಿಕೆ ಅಂತ ಬಂದಾಗ ಅದರಿಂದ ನಮಗೆ ಒಳ್ಳೇದಾಗುತ್ತೆ, ಅದರಿಂದ ದೇವ್ರಿಗೇನು ಲಾಭ ಇಲ್ಲ. ಈಗ ಎಲೆಕ್ಟ್ರಿಸಿಟಿ, ಆ ಒಂದು ಪವರ್ ನಾವು ಅದನ್ನು ಯೂಸ್ ಮಾಡಿ ಲೈಟಿಗೆ ಹಾಕಿದಾಗ ನಮಗದು ಒಂದು ಬ್ರೈಟ್ನೆಸ್ಸನ್ನು ತಂದುಕೊಡುತ್ತೆ. ಅದು ಬಿಟ್ಟು ಅದು ಎಲೆಕ್ಟ್ರಿಸಿಟಿಗೆ ಏನು ಅದರಿಂದ ಅಡ್ವಾಂಟೇಜ್ ಇಲ್ಲ. ಅಥವಾ ಆ ಎಲೆಕ್ಟ್ರಿಸಿಟಿನ ಯಾರಿಗೋ ಒಂದು ಶಾಕ್ ಕೊಡೋಕ್ಕೂ ಯೂಸ್ ಮಾಡ್ಬೋದು. ಬಟ್ ಇಲ್ಲಿ ನಾವು ಯಾವುದಕ್ಕೆ ಅದನ್ನು ಯೂಸ್ ಮಾಡ್ಕೋತೀವಿ, ಯಾವ ರೀತಿ ನಾವು ಪಾಸಿಟಿವ್ ಆಗಿ ತಗೋತೀವಿ ಅನ್ನೋದು ನಮಗೆ ಅಡ್ವಾಂಟೇಜ್ ಆಗ್ತಾ ಹೋಗುತ್ತೆ. ಕೊನೆಯದಾಗಿ ಓಕೆ ಅಪ್ಪ, ಈ ನಂಬಿಕೆನ ಹೆಂಗೆ ಬೆಳೆಸ್ಕೊಳ್ಳೋದು ಅಂತ ಬಂದಾಗ, ಸಿ ಕಾನ್ಷಿಯಸ್ ಮೈಂಡ್ ಅಂತ ಬಂದಾಗ ಅದು ನಮ್ಮ ಪಂಚೇಂದ್ರಿಯಗಳು, ನಮ್ಮ ಸೆನ್ಸ್ ಆರ್ಗನ್ಸ್ ಯಾವುದನ್ನು ಎಂಡೋರ್ಸ್ ಮಾಡುತ್ತೋ ಅದನ್ನು ನಮ್ಮ ಮನಸ್ಸು ಗಟ್ಟಿಯಾಗಿ ನಂಬುತ್ತೆ. ಈಗ ನಾನು ಇಲ್ಲೊಂದು ಮಾವಿನ ಹಣ್ಣಿದೆ ಅಂದರೆ ಆ ಮಾವಿನ ಹಣ್ಣನ್ನು ನೋಡಬೇಕು ಅಥವಾ ತಿನ್ನಬೇಕು, ಮೂಸಬೇಕು, ನಿಮ್ಗೆ ತೋರಿಸ್ತಾ ಹಾಂ ಹೌದು ಇಲ್ಲೊಂದು ಮಾವಿನ ಹಣ್ಣಿದೆ ಅಂತ ನಾವು ನಂಬ್ತೀವಿ. ಬಟ್ ಏನು ಇಲ್ಲದೆ ಇಲ್ಲೊಂದು ಮಾವಿನ ಹಣ್ಣಿದೆ ಅಂದರೆ ಎಲ್ಲಿ ಅನ್ನೋದು. ಸೊ ನಮ್ಮ ಒಂದು ಪಂಚೇಂದ್ರಿಯಗಳು ಅದನ್ನು ಎಂಡೋರ್ಸ್ ಮಾಡಲೇಬೇಕು, ಆವಾಗ ಅದು ನಮ್ಮ ಮೈಂಡಲ್ಲಿ ರಿಜಿಸ್ಟರ್ ಆಗುತ್ತೆ. ಬಟ್ ನಂಬಿಕೆನ ಒಂದು ಸಬ್ಕಾನ್ಷಿಯಸ್ ಲೆವೆಲಲ್ಲಿ ನಾವು ಡೆವಲಪ್ ಮಾಡಬೇಕಂದಾಗ ಅಥವಾ ಒಂದು ಸಬ್ಕಾನ್ಷಿಯಸ್ ಮೈಂಡ್ ಅಂತ ನಾವು ನೋಡಿದಾಗ ಅದಕ್ಕೆ ಯಾವುದೇ ಒಂದು ಪ್ರೂಫ್ ಬೇಕಾಗಿಲ್ಲ. ಎರಡು ರೀತಿ, ಒಂದು ನಮ್ಮ ಪಂಚೇಂದ್ರಿಯಗಳು ಏನನ್ನು ಒಪ್ಪುತ್ತೆ ಅದು ಡೈರೆಕ್ಟಾಗಿ ಸಬ್ಕಾನ್ಷಿಯಸ್ ಮೈಂಡಿಗೆ ಟ್ರಾನ್ಸ್ಫರ್ ಆಗುತ್ತೆ. ಬಟ್ ದೇವರು ಅಂತ ಬಂದಾಗ ಅದು ಕಷ್ಟ ಆಗ್ಬೋದು 100% ನಂಬಿಕೆನ ಇಟ್ಕೊಳ್ಳೋದು. ಯಾಕಂದರೆ ಈಗ ರೋಡಲ್ಲಿ ಹೋಗುವಾಗ ಅಲ್ಲೊಂದು ಮರ ಇದೆ, ಗಿಡ ಇದೆ, ಇದೆಲ್ಲ ನಮ್ಗೆ ಕಾಣಿಸ್ತಾ ಇದೆ ಅಲ್ವಾ? ಹೌದಪ್ಪ ಇದಿದೆ, ಎಸ್ ಎಸ್, ಇದು ನಂಬೋದು ಈಸಿ. ಆ ದೇವರು ಅಂದಾಗ ಸ್ವಲ್ಪ ಮೈಂಡ್ ಕನ್ಫ್ಯೂಸ್ ಆಗುತ್ತೆ, ಕಾಣಿಸ್ತಲ್ವಲ್ಲ, ಈ ಫೀಲ್ ಆಗ್ತಿಲ್ವ, ಹಿಂಗೆ ನಂಬೋದು ಅಂತ ಹೇಳಿ. ಸೊ ಅದನ್ನು ನಾವು 100% ಮಾಡಬೇಕಂದ್ರೆ ರಿಪೀಟೆಡ್ ಸಜೆಷನ್ಸ್. ಈಗ ಅದಕ್ಕೆ ಯಾವುದೇ ಒಂದು ಮಂತ್ರ, ಏನೇ ಒಂದು ಶ್ಲೋಕ ಏನೇ ಇದ್ರು ಮತ್ತೆ ಮತ್ತೆ ಹೇಳಿ, ಪ್ರತಿದಿನ ಬೆಳಿಗ್ಗೆ ನೆನಪಿಸ್ಕೊಳ್ಳಿ ದೇವ್ರನ್ನ ಅಂತೆಲ್ಲ ಯಾಕೆ ಹೇಳ್ತಾರೆ ಅಂದರೆ ರಿಪೀಟೆಡ್ ಆಗಿ ಹೇಳಿದಾಗ ಅದು ಸಬ್ಕಾನ್ಷಿಯಸ್ ಮೈಂಡಲ್ಲಿ ರಿಜಿಸ್ಟರ್ ಆಗುತ್ತೆ. ಇದು ನಮ್ಮ ಪಂಚೇಂದ್ರಿಯಗಳ ಮೂಲಕ ನಾವು ಎಂಡೋರ್ಸ್ ಮಾಡೋಕ್ಕಾಗದೇ ಇರೋದ್ರಿಂದ ರಿಪೀಟೆಡ್ ಸಜೆಷನ್ಸ್ ವರ್ಕ್. ಈ ಥರ ಬೇರೆ ಬೇರೆ ಟೆಕ್ನಿಕ್ಸ್ನ ನಾನು ಈ ಬುಕ್ಕಲ್ಲಿ ಬರಿತಾ ಹೋಗಿದ್ದೀನಿ, ನಂಬಿಕೆನ ನಾವು ಹೆಂಗೆ ಬೆಳೆಸ್ಕೊಳ್ಳೋದು ಅನ್ನೋದಕ್ಕೆ.
ನನ್ನ ಮಗಳು ಹೇಳಿದಾಗೆ ನೋಡಿ, ಈಗ ನಂಬಿಕೆ ಅನ್ನೋದು ಪ್ರತಿಶತ ಆಗಬೇಕು, ಅದಕ್ಕೆ ರಿಪಿಟೇಷನ್. ಈಗ ಒಂದು ಮಂತ್ರೋಪದೇಶ ಕೊಡ್ತಾರೆ, ಒಂದು ಜಪಮಾಲೆನೂ ಕೊಡ್ತಾರೆ, ಅಥವಾ ನೀವು ಬೆರಳಲ್ಲಿ ಎಣಿಸ್ಕೊಳ್ಳೋ ಒಂದು ವಿಧಾನ ಹೇಳ್ಕೊಡ್ತಾರೆ. ಯಾವಾಗ ನೀವು ಪದೇ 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 ಅದನ್ನು ಹೇಳ್ತಾ ಇರ್ತೀರೋ ಅದು ನಿಧಾನಕ್ಕೆ ನಂಬೋಕೆ ಶುರು ಆಗುತ್ತೆ. ಅದು ನಿಜಾನೋ ಸುಳ್ಳು ಅನ್ನೋ ವಿಷಯ ಬೇರೆ. ಸಬ್ಕಾನ್ಷಿಯಸ್ ಮೈಂಡ್ ಅಂದರೆ ಜಡ್ಜ್ ಮಾಡಲ್ಲ, ಇದು ಕರೆಕ್ಟು ಇದಲ್ಲ. ಅಲ್ಲಿಂದ ಹೊರಗಡೆಯಿಂದ ಏನು ಅದಕ್ಕೆ ಸರಿ ಅನ್ನೋ ಒಂದು ಮೆಸೇಜ್ ಬರುತ್ತೆ, ಅದನ್ನು ಒಪ್ಕೊಂಡ್ಬಿಡುತ್ತೆ. ಈಗ ಅವಳು ಹೇಳಿದಾಗೆ ಪಂಚೇಂದ್ರಿಯಗಳು ಎಕ್ಸೆಪ್ಟ್ ಮಾಡಿದ್ರೆ ಟಕ್ ಅಂತ ಒಪ್ಕೊಂಡ್ಬಿಡುತ್ತೆ. ಯಾಕಂದರೆ ಅಲ್ಲಿ ಯಾರೋ ಫಿಲ್ಟರ್ ಮಾಡಿ ಕಳಿಸಿ ಯಾರದು ನಾನು, ಬಟ್ ದೇವ್ರಿಗೆ ಈ ಫಿಲ್ಟರ್ ಇಲ್ಲ. ಆವಾಗ ಈ ರಿಪೀಟೆಡ್ ಮಾಡೋದು ತುಂಬಾ ಹೆಲ್ಪ್ ಆಗುತ್ತೆ. ಇಷ್ಟೆಲ್ಲ ಇದ್ದರೂ ಕೂಡ ಒಂದೊಂದು ಸಲ ಇನ್ನೊಂದು ಪ್ರಶ್ನೆ ಬರುತ್ತೆ, ಆಯಿತು ನಂಬಿಕೆ ಆಯ್ತಪ್ಪ, ನಂಬಿಕೆ ಬಂತು, ಗಟ್ಟಿ ಆಯಿತು, ಏನು ಲಾಭ, ಯಾವ ರೀತಿ ಲಾಭ ಆಗುತ್ತೆ ನನಗೆ? ನೋಡಿ, ಇಲ್ಲೇ ಇರೋದು. ಯಾವಾಗ ನಿಮಗೆ ಮನುಷ್ಯ ನನಗೆ ಒಂದಿಷ್ಟು ಶಕ್ತಿ ಇದೆ, ಆದರೆ ಒಂದು ಕಾಯಿಲೆ, ನಾನು ಎಂಥ ಜಟ್ಟಿ ಗೊತ್ತಾ, ನಾನು ಹೆಂಗಿದೆ ಮಸಲ್ಸು, ನಾನು ಹಿಂಗೆ ಹೆಲ್ದಿ ಆಗಿದ್ದೀನಿ, ಒಂದೇ ಒಂದು ಕಾಯಿಲೆ ಒಂದು ಸುಸ್ತು ಮಾಡಿಬಿಡುತ್ತೆ. ಅವಾಗ ನನ್ನ ಕೈಲಿ ಏನೂ ಆಗಲ್ವಲ್ಲಪ್ಪ, ನಾನು ಅಂದ್ಕೊಂಡಿದ್ದು ಬೇರೆ, ನನಗೌದು ಇಲ್ಲಿ ಮಸಲ್ಸ್ ಇದೆ, ತಲೆ ಗಟ್ಟಿಯಾಗಿದೆ, ಹೊಡೆದ್ರೂ ಏನಾಗಲ್ಲ, ಎಲ್ಲ ಕರೆಕ್ಟು, ಈ ಕಾಯಿಲೆ ಮಲಗಿಸ್ಬಿಡ್ತಲ್ಲ ನಿನ್ನ. ಇವಾಗ ಆಗುತ್ತೆ, ನನಗಿಂತ ಮೀರಿದ ಶಕ್ತಿ ಒಂದಿದೆ, ಅದ್ಯಾವುದಪ್ಪ ಅಂದರೆ ಅದೇ ದೇವರು. ನೋಡಿ, ನಂಬಿಕೆಯಿಂದ ಏನು ಲಾಭ ಅಂದರೆ ನಮಗೇನೋ ತೊಂದರೆಗಳೇ ಬರಲ್ಲಪ್ಪ ಜೀವನದಲ್ಲಿ, ನಮ್ಮ ರಾಜಮಾರ್ಗದಲ್ಲಿ ಹೋಗ್ತಾ ಇರ್ತೀವಿ, ಸುಖದ ಸುಪ್ಪತ್ತಿಗೆಯಲ್ಲಿ ಮಲಗ್ತೀವಿ ಅಲ್ಲ. ಕಷ್ಟಗಳು, ನಷ್ಟಗಳು, ನೋವುಗಳು ಎಲ್ರಿಗೂ ಇದೆ. ನಾನು 30 ವರ್ಷದಿಂದ ನೋಡ್ತಾನೇ ಇದ್ದೀನಿ. ಸಾಹುಕಾರರು, ಬಡವರು, ಸೆಲೆಬ್ರಿಟಿಗಳು, ಜ್ಯೋತಿಷಿ ಹೇಳೋರು, ಎಲ್ಲರಿಗೂ ನೋವುಗಳಿದೆ, ನಲಿವುಗಳಿದೆ, ಎಲ್ಲ ಒಂದು ಮಿಶ್ರಣ. ಹಾಗಾದರೆ ಈ ದೇವ್ರ ನಮಗೆ ಏನು ಲಾಭ? ನೋಡಿ, ದೇವ್ರು ನಂಬಿದಾಗ ನಾವು ದೇವ್ರಿಗೆ ಬಿಟ್ಬಿಡ್ತೀವಿ. ನೋಡಪ್ಪ, ನನಗೆ ಗೊತ್ತಿಲ್ಲಪ್ಪ, ನಾನು ಮಾಡ್ತೀನಿ, ಅದು ಒಳ್ಳೇದೋ ಕೆಟ್ಟದೋ ನಿನ್ನ ಇಚ್ಛೆ ಇದ್ದಂಗೆ ಆಗಲಿ ಅಂತೀವಲ್ಲ, ಆವಾಗ ಮನಸ್ಸು ತಾಳ್ಮೆ, ಒಂದಷ್ಟು ಸಹಿಷ್ಣುತೆ, ಹೌದಾ ಇರಲಿ ಬಿಡು ಪರವಾಗಿಲ್ಲ, ಅಯ್ಯೋ ನನಗೆ ಈಗಾಯ್ತಲ್ಲಪ್ಪ ಅಂತ ಅಳೋದು ಕೊರಗೋದು ಬದಲು ಇರಲಿ ಬಿಡು, ದೇವ್ರ ಇಚ್ಛೆ ಹಂಗಿತ್ತೇನೋ, ಅದೇನೋ ಒಳ್ಳೇದಕ್ಕೆ ಇರ್ಬೋದು, ಈ ರೀತಿ ಅವನೇ ಸಮಾಧಾನ ಮಾಡ್ಕೋತಾನೆ. ಫಸ್ಟ್ ಹ್ಯಾಂಡಲ್ ಮಾಡೋದು ಹೆಂಗೆ ಅಂತ ಗೊತ್ತಾಗುತ್ತೆ. ಇದಲ್ಲದೆ ದೇವ್ರು ನನಗೆ ಇದಕ್ಕಿಂತ ಒಳ್ಳೇದು ಕೊಡ್ತಾನೆ ಅನ್ನೋ ನಂಬಿಕೆ ನನಗಿದೆ ಅಂದರೆ ಮತ್ತೆ ಅವನು ಪಾಸಿಟಿವ್ ಆಗ್ತಾನೆ, ಅದನ್ನು ಸಾಧಿಸ್ತಾನೆ. ಸೊ ಇದು ಒಂದು. ಈಗ ಅಕಸ್ಮಾತಪ್ಪ ನಾನು ದೇವ್ರು ನಂಬೋದೇ ಇಲ್ಲ, ನಾವೇನ್ರಿ ಮಾಡಬೇಕು ಅಂತ ನಾಸ್ತಿಕರು ಇದ್ದಾರೆ ಈ ಜಗತ್ತಲ್ಲಿ. ದೇವ್ರು ನಂಬಲ್ಲ, ಏನು ಮಾಡೋದು? ಬಟ್ ನಂಬಿಕೆ ಅನ್ನೋದು ಬೇಕೇ ಬೇಕು. ನೀವು ದೇವ್ರ ಮೇಲೆ ಇಡ್ತೀರೋ, ನಿಮ್ಮ ಮೇಲೆ ಇಡ್ತೀರೋ, ನಿಮ್ಮ ಮನಸ್ಸಿನ ಶಕ್ತಿ ಮೇಲೆ ಇಡ್ತೀರೋ, ಏನಾದರೂ ಪರವಾಗಿಲ್ಲ, ಅದನ್ನ ಇಟ್ಕೊಳ್ಳಿ. ಅದು ನಮಗೆ ದುರ್ಬಲ ಆಗೋದಕ್ಕೆ ಬಿಡಬೇಡಿ. ಈಗ ಆಯ್ತು, ಏನೋ ಹೆಚ್ಚು ಕಮ್ಮಿ ಆಯಿತು, ಈ ಸಲ ಫೇಲ್ ಆದೆ, ಹೌದಾ, ನಾನು ಚಾಲೆಂಜ್ ಆಗಿ ತೊಗೋತೀನಿ, ಅಯ್ಯೋ ಫೇಲ್ ಆದೆ ಅಂದರೆ ಮುಗೀತು, ಆಯಿತು, ಅದು ಎಂಡಲ್ಲ ಜೀವನದಲ್ಲಿ. ನೋಡಿ, ಜೀವನ ತುಂಬ ಮುಖ್ಯ. ಇವೆಲ್ಲ ಜೀವನದಲ್ಲಿ ಬಂದು ಹೋಗೋ ಘಟನೆಗಳು. ನಮ್ಮ ಭೂಮಿನ ನೋಡಿ, ಪ್ರಕೃತಿ ನೋಡಿ, ಫ್ಲ್ಯಾಟಾಗಿಲ್ಲ, ಗುಡ್ಡಗಳು ಬರ್ತವೆ ಹತ್ತಬೇಕು, ಹೊಂಡಗಳು ಬರ್ತವೆ ಇಳಿಬೇಕು, ಇಲ್ಲ ಜಂಪ್ ಮಾಡಬೇಕು, ಎಲ್ಲ ಮಿಶ್ರಣ ಇದೆ. ಎಲ್ಲವನ್ನು ಸಹಿಸ್ಕೊಂಡು ನಾವು ಮುಂದಕ್ಕೆ ಹೋಗ್ತೀವಿ. ಹಾಗೆ ಜೀವನ ಕೂಡ ಒಂದು ಎಲ್ಲ ಈ ಒಂದು ಏಳು ಬೀಳುಗಳು ಏರುಪೇರುಗಳು ಇದ್ದೇ ಇರ್ತವೆ. ಎಲ್ಲವನ್ನು ಚಂದವಾಗಿ ತಗೊಳ್ಳಿ. ಜೀವನಕ್ಕಿಂತ ದೊಡ್ಡದು ಯಾವುದೂ ಅಲ್ಲ. ಅಯ್ಯೋ ನನಗೇನೂ ಇಲ್ಲ, ನನಗೆ ಯಾರೂ ಇಲ್ಲ, ಇದ್ದಾರೆ ದೇವರಿದ್ದಾರೆ. ಇಲ್ಲ, ನಿನ್ನಲ್ಲೊಂದು ಶಕ್ತಿ ಇದೆ, ಇಟ್ಕೋ, ಅದನ್ನೇ ಉಪಯೋಗಿಸು, ಏನಾದರೂ ಮಾಡು. ಒಟ್ಟಿನಲ್ಲಿ ಆ ನಂಬಿಕೆಯಿಂದ ಮನಸ್ಸನ್ನು ಗಟ್ಟಿ ಮಾಡಿ ಒಂದು ಹೋಗೋಕ್ಕೆ ಮುಂಚೆ ಒಂದು ಮಾರ್ಕ್ ಬಿಟ್ಬಿಟ್ಟು ಹೋಗೋದು. ಹೌದಪ್ಪ, ಇವರೊಬ್ಬರಿದ್ರು, ಇವರು ಈ ಥರ ಮಾಡಿದ್ರು. ಇವತ್ತು ನೋಡಿ ಲೈಟು ಥಾಮಸ್ ಆಲ್ವಾ ಎಡಿಸನ್ ಅಂತ ನೆನೆಸ್ಕೋತೀವಿ. ಬಲ್ಬೇ ಇಲ್ದಿರೋ ಕಾಲ ಇತ್ತು, ಬಲ್ಬ್ ಹುಡುಕ್ದ ಅವನು ಮೊದಲನೇ ಸಲ.
ಸೊ ನಮ್ಮ ತಂದೆಯವ್ರು ಹೇಳ್ದಂಗೆ ಮತ್ತು ನಾನು ಬರ್ದಂಗೆ ಪುಸ್ತಕದಲ್ಲಿ ಪಾಸಿಟಿವ್ ಅನ್ನೋದು ನಾವು ನೋಡ್ತಾ ಹೋಗೋಣ. ಸೈಕಾಲಜಿಯಲ್ಲಿ ಯಾವಾಗಲೂ ಬಿ ಪಾಸಿಟಿವ್ ಬಿ ಪಾಸಿಟಿವ್ ಅಂತ ಹೇಳ್ತಾ ಇರ್ತಾರೆ. ಯಾಕೆ ಅಂದರೆ ನಾವು ಪಾಸಿಟಿವ್ ಆಗಿದ್ದಾಗ ನಮ್ಮ ಲೈಫ್ ಪಾಸಿಟಿವ್ ಆಗಿರುತ್ತೆ. ದೇವರು ಅನ್ನೋ ಕಾನ್ಸೆಪ್ಟ್ ಎಷ್ಟು ಡೆವಲಪ್ ಆಯಿತೋ ದೆವ್ವ ಅನ್ನೋ ಕಾನ್ಸೆಪ್ಟು ಹಾಗೆ ಸೈಡ್ ಬೈ ಸೈಡ್ ಡೆವಲಪ್ ಆಗುತ್ತೆ. ಪಾಸಿಟಿವ್ ನೆಗೆಟಿವ್ ಅಂತ ನಾವು ನೋಡ್ಬೋದು ಅದನ್ನು. ಬಟ್ ಒಂದೇನಪ್ಪ ಅಂದರೆ ಡಾರ್ಕ್ನೆಸ್ ಇದ್ದಾಗ ಲೈಟ್ ಬಂದಾಗ ಆ ಡಾರ್ಕ್ನೆಸ್ನ ಓವರ್ಕಮ್ ಮಾಡೇ ಮಾಡುತ್ತೆ. It cannot fight the light. Same way ನಮ್ಮ ದೇವ್ರನ್ನ ನಾವು 100% ನಂಬಿದಾಗ ಬೇರೆ ಯಾವುದೇ ನೆಗೆಟಿವ್ ಥಿಂಗ್ ಇದ್ರೂ there is a power to overcome that ಅಂತ ಹೇಳ್ತಾ ಈ ಎರಡು ಪುಸ್ತಕಗಳನ್ನ ನಾವು ಲೋಕಾರ್ಪಣೆ ಮಾಡಿದ್ದೀವಿ. How does faith work ಹಾಗೂ ಕನ್ನಡದಲ್ಲಿ ನಮ್ಮ ತಂದೆಯವರು ಅನುವಾದ ಮಾಡಿರುವಂಥ ನಂಬಿಕೆಗಳು ಹೇಗೆ ಕೆಲಸ ಮಾಡುತ್ತವೆ. ಇದರಿಂದ ಒಂದು ಇಂಡೆಕ್ಸ್ ಪರಿವಿಡಿಯಲ್ಲಿರೋ ಒಂದೆರಡು ಟಾಪಿಕನ್ನು ಹೇಳಿ ಈ ಮಾತನ್ನು ಮುಗಿಸ್ಲಿಕ್ಕೆ ಇಷ್ಟಪಡ್ತೀನಿ. ಏನಿದು ನಂಬಿಕೆ, ಬೇಷರತ್ ನಂಬಿಕೆ ಇಟ್ಕೊಳ್ಳೋದು ಹೇಗೆ, ಯಾಕೆ ಕಷ್ಟ ಆಗುತ್ತೆ, ನಂಬಿಕೆಗಳು ಹೆಂಗೆ ಕೆಲಸ ಮಾಡುತ್ತೆ, ದೇವರು ಧರ್ಮ ಹಾಗೂ ನಂಬಿಕೆ ಅದರ ಲಾಭ ಏನು, ದೇವರು ಆಚರಣೆಗಳು ಮತ್ತು ಆಧ್ಯಾತ್ಮ, ರಿಚುವಲ್ಸ್, ಗಾಡ್, ಸ್ಪಿರಿಚುಯಾಲಿಟಿ, ದೇವರ ಕುರಿತಾದ ನಂಬಿಕೆ ಗುಟ್ಟೇನು, ಅದರ ಕುರಿತಾದ ನಮ್ಮ ತಿಳುವಳಿಕೆ ಹಾಗೂ ಅನಿಸಿಕೆ ಹೇಗೆ ನಾವು ಅದನ್ನು ಡೆವಲಪ್ ಮಾಡ್ಕೋಬಹುದು, ಆಧ್ಯಾತ್ಮ ಸಾಧನೆ ಸಾಕ್ಷಾತ್ಕಾರಗಳ ಒಳಗುಟ್ಟು, ಸ್ಪಿರಿಚುವಲ್ ರಿಯಲೈಸೇಷನ್ಸ್ ಮತ್ತು ರಿಯಲೈಸ್ಡ್ ಸೋಲ್ಸ್, ಇದ್ರ ಹಿಂದೆ ಇರೋ ಸೀಕ್ರೆಟು, ಪೂರ್ವಜನ್ಮ, ಪ್ರತಿಯೊಂದ್ರ ಬಗ್ಗೆ ಒಂದು ಸೈಕಾಲಜಿಕಲಿ ರ್ಯಾಷನಲಿ ಡಿಸ್ಕಸ್ ಮಾಡಿದ್ದೀನಿ ಈ ಪುಸ್ತಕದಲ್ಲಿ. ನೀವು ಅದನ್ನು ನೋಡ್ಬೋದು. ಹಾಗೂ ಹಲವಾರು ಟಾಪಿಕ್ಗಳು. ಅದಲ್ಲದೆ ಕೆಲವು ಮೆಂಟಲ್ ಇಲ್ನೆಸ್ ಬಗ್ಗೆ, ಅಂದರೆ for example schizophrenia, bipolar disorder, depression, anxiety, phobia, ಒಂದು ಇಂಪಾರ್ಟೆಂಟ್ ಕೆಲವು ಮಾನಸಿಕ ಪ್ರಾಬ್ಲಮ್ಸ್ ಬಗ್ಗೆ ನಾವು ಇದರಲ್ಲಿ ಡಿಸ್ಕಸ್ ಮಾಡಿದ್ದೀವಿ ಅಂತ ಹೇಳ್ತಾ, this is our book. ನೀವು ಅದನ್ನು ಕೊಂಡ್ಕೋಬಹುದು. Navakarnataka, Sapna, total Kannada, Ankita book house ಮತ್ತು ಆನ್ಲೈನ್ ಪ್ಲ್ಯಾಟ್ಫಾರ್ಮ್ಸಲ್ಲಿ ಅವೈಲೇಬಲ್ ಇರುತ್ತೆ, ಅಮೆಝಾನ್, ಫ್ಲಿಪ್ಕಾರ್ಟ್ ಮುಂತಾದವು.
ಎಲ್ಲರೂ ಕೊಂಡ್ಕೊಳ್ಳಿ, ಓದಿ. ಹಾಗೂ ಒಂದು ಗೈಡ್ ಥರ ನೋಡಿ, ಜೀವನ ಯಾವಾಗ ಹೇಳಿದಲ್ಲ, ಜೀವನದಲ್ಲಿ ಏನಾರ ಬರಲಿ ರೀ, ಏನಾದರೂ ಬರಲಿ, ನಾನು ಇದನ್ನು ಎದುರಿಸ್ತೀನಿ ಅನ್ನೋ ಛಲ ಇಟ್ಕೊಳ್ಳಿ. ಯಾಕಂದರೆ ಸೂರ್ಯನಿಗೂ ಕೂಡ ಮೋಡ ಅಡ್ಡ ಬರುತ್ತೆ, ಗ್ರಹಣ ಆಗುತ್ತೆ. ಹಾಗಂತ ತಕ್ಷಣ ಸೂರ್ಯನ ಶಕ್ತಿ ಏನೂ ಕಮ್ಮಿ ಆಗಲ್ಲ, ನಿಮ್ಮ ಶಕ್ತಿ ಒಂದು ನಯಾ ಪೈಸೆ ಕಮ್ಮಿ ಆಗಲ್ಲ. ಕಷ್ಟಗಳು ಬರ್ಬೋದು, ಸಂದರ್ಭಗಳು ಬರ್ಬೋದು, ಎಲ್ಲ ಮೋಡ ಥರ ಕತ್ಲಾಯ್ತೇನೋ ಅಂತ ಅನ್ನಿಸ್ಬೋದು. ಆದರೆ ಒಂದೇ ಒಂದು ಗಾಳಿ ಬೀಸಿದ ತಕ್ಷಣ ಆ ಮೋಡ ಚೆದರೋಗ್ಬಿಡುತ್ತೆ, ಮತ್ತೆ ಆ ಸೂರ್ಯನ ಪ್ರಭೆ ಹಾಗೆ ಕಾಣುತ್ತೆ. ಸೊ ನಿಮ್ಮ ಶಕ್ತಿ ನಿಮ್ಮಲ್ಲೇ ಇರುತ್ತೆ. ಸೊ ಖಂಡಿತವಾಗಿ ಇದೆಲ್ಲ ನೆನಪಲ್ಲಿ ಇಟ್ಕೊಂಡು ಜೀವನನ ಖುಷಿ ಖುಷಿಯಾಗಿ ಮುಂದುವರಿಸಿ, ನಿಮ್ಗೆ ಬೇಕಾದ ಸಾಧನೆ ಮಾಡಿ. ಈ ಎರಡು ಪುಸ್ತಕಗಳು ಈಗ ಹೇಳಿದಾಗೇ ನಿಮ್ಮ ನಿಮ್ಮ ಒಂದು ಪುಸ್ತಕ ಗ್ರಂಥಾಲಯದಲ್ಲಿ, ನಿಮ್ಮ ಮನೆಯ ಒಂದು ಕಪಾಟದಲ್ಲಿ ಇರಲಿ. ಯಾವತ್ತಾರು ಎಮರ್ಜೆನ್ಸಿ ಇದ್ದಾಗ ನೀವು ಇದನ್ನು ತಗೊಂಡು ಓದ್ಬೋದು. ಒಂದಷ್ಟು ಧೈರ್ಯ, ನಿಮಗೊಂದು ಆತ್ಮವಿಶ್ವಾಸನ ಕೊಡುವಂಥ ಪುಸ್ತಕ ಇದು. ನಾನು ನನ್ನ ಮಗಳು ಅಥವಾ ನಾನು ಟ್ರಾನ್ಸ್ಲೇಟ್ ಮಾಡಿದ್ದೀನಿ, ಅದನ್ನು ನಾವು ಅನುವಾದಿಸಿದ್ದೀನಿ ಅನ್ನೋ ಕಾರಣಕ್ಕೆ ಹೇಳ್ತಾ ಇಲ್ಲ. ಯಾಕಂದರೆ ನನಗೂ ಇಷ್ಟ ಆಯಿತು. ನನ್ನ ಹತ್ರ ತುಂಬ ಚರ್ಚೆ ಮಾಡಿದಾಳೆ ಅವಳು, ಕೆಲವು ವಿಷಯಗಳು ಜಗಳ ಆಡಿದ್ದೀವಿ ನಾವು, ಎಲ್ಲವನ್ನು ಕ್ರೋಢೀಕರಿಸಿ ಬರೆದಿದ್ದಾಳೆ. ಸೊ ದಯವಿಟ್ಟು ಈ ಪುಸ್ತಕ ಕೊಂಡು ಓದಿ ಅಂತ ನಮ್ಮ ಪ್ರಾರ್ಥನೆ.